ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ತಾಯಿ, ನೀವು ಹೇಗಿದ್ದೀರವ್ವ?
ನಾನು ಚೆನ್ನಾಗಿದ್ದೀನಿ.
ಎಲ್ಲಿಂದ ಫೋನ್ ಮಾಡ್ತಿರೋದು?
ನಾನು ಬ್ಯಾಂಗ್ಳೂರಿಂದ.
ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ?
ಇಲ್ಲ, ಹಿಂದೆ ಕಾಲ್ ಮಾಡಿ ಹೇಳಿದ್ದೀನಿ, ನನಗೆ ಏನೋ ತೊಂದರೆ ಇತ್ತು ಏನು ಎಲ್ಲ ಒಂದ್ಸಾರಿ ಸ್ಟೋರಿ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಆವಾಗಿಂದ ಕಂಪೇರ್ ಮಾಡಿದ್ರೆ ಇವಾಗ ತುಂಬ ಚೆನ್ನಾಗಿದ್ದೀನಿ. ಅದನ್ನು ನಿಮ್ಮ ಜೊತೆ ಹೇಳೋಣ ಅಂತ ಮಾಡಿದೆ.
ಒಳ್ಳೇದವ್ವ. ನಿನ್ನ ನಿಮ್ಮ ನಿಮ್ಮ ಶ್ರಮ, ನಿಮ್ಮ ಪ್ರಯತ್ನ, ನಿಮ್ಮ ಒಳ್ಳೆಯತನ ಭಗವಂತ ನಿಮ್ಗೆ ಒಳ್ಳೆಯದೇ ಮಾಡ್ತಾನೆ. ಹ್ಞೂ ಯಾವತ್ತೋ ಒಂದು ದಿವಸ ಕರೆ ಮಾಡಿದ್ದೀರಿ, ಮಾತಾಡಿದ್ದೀರಿ, ಈ ಕಾರ್ಯಕ್ರಮ ನೋಡ್ತಿದ್ದೀರಿ. ನನಗೆ ನಂಬಿಕೆ ಇದೆ, ನಿಮ್ಮ ಬದುಕಲ್ಲಿ ಇನ್ಯಾವುದೇ ಕಷ್ಟಗಳಿಗೆಗಳು ಬಂದರೂ ಕೂಡ ಅದನ್ನು ಸ್ವಯಂ ಎದುರಿಸುವ ಶಕ್ತಿಯನ್ನು ಭಗವಂತ ನಿಮಗೆ ಕೊಡಲಿ, ಕೊಟ್ಟಿದ್ದಾನೆ. ಹ್ಞೂ ನಿಮ್ಗೆ ಒಳ್ಳೆಯದಾಗಬೇಕು.
ಹೌದು. ಆವಾಗ ನಾನು ಅಂದ್ಕೊಂಡಿದ್ದೆ, ಈ ಪ್ರಾಬ್ಲಮ್ ಬಂದಾಗ ಅದ್ರದ್ದು ಅದರಲ್ಲಿ ಹೇಗೆ ಸೊಲ್ಯೂಷನ್ ಇದೆ ಅಥವಾ ನಾನು ಹೇಗೆ ಫೇಸ್ ಮಾಡಲಿ ಅದೇನೂ ಇರಲಿಲ್ಲ. ಆ ಸಿಚುವೇಶನಲ್ಲಿ ನಾನು ಅದರಿಂದ ಪಾರಾಗಬೇಕಿತ್ತು ಅಷ್ಟೇ. ಆ ಸಿಚುವೇಶನ್ ನನಗೆ ಅದರಿಂದ ಈಚೆಗೆ ಬಂದಾಗ ಗೊತ್ತಾಯಿತು, ಲೈಫ್ ಅಂದರೆ ಹೇಗೆ, ರೆಸ್ಪಾನ್ಸಿಬಿಲಿಟಿ ಹೇಗೆ ತಗೊಳ್ಳೋದು, ಒಂದು ಮಗು ಇದೆ, ನಾನು ಬದುಕಬೇಕು, ಇದೆಲ್ಲ ನನಗೆ ಸ್ವಲ್ಪ ಕಷ್ಟ ಅನಿಸ್ತು ಸ್ಟಾರ್ಟಿಗೆ, ಹೇಗೆ ಹೋಗುತ್ತೆ ನನ್ನ ಮುಂದಿನ ದಿನ ಇದೆಲ್ಲ ಅಂದ್ಕೊಂಡಾಗ. ಬಟ್ ಹೋಗ್ತಾ ಹೋಗ್ತಾ ಅನಿಸ್ತು, ಯಾರಿಲ್ಲ ಅಂದರೂ ಕೂಡ ಜೀವನನ ನಾವು ಹೋಗ್ತಾನೆ ಇರಬೇಕು, ಇಲ್ಲ ಹೇಳ್ಬಾರ್ದು. ಅಪ್ಪ ಅಮ್ಮ ಈಗ ನಂಗೆ ಚೆನ್ನಾಗೇ ಇದ್ದಾರೆ, ಒಂದು ಇನ್ ಕೇಸ್ ನಮಗೆ ಅಪ್ಪ ಅಮ್ಮ ಇಲ್ಲ ಅಂದರು, ಗಂಡ ಜೊತೆಗಿಲ್ಲ ಅಂತ ಹೇಳಿದ್ರು, ಮಕ್ಳ ಜೊತೆಗಿಲ್ಲ ಅಂತ ಹೇಳಿದ್ರು, ಹುಟ್ಟಿದ ಮೇಲೆ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಲೇಬೇಕಲ್ವಾ. ಹಾಗೆ ಎಲ್ಲದನ್ನೂ ಕೂಡ ಹೇಗೋ ಫೇಸ್ ಮಾಡ್ಕೊಂಡು ಬಂದೆ. ಸ್ಟಾರ್ಟಿಗೆ ತುಂಬ ಕಷ್ಟಪಟ್ಟೆ, ಎಲ್ಲಿ ಜಾಬ್ ಮಾಡಲಿ, ಹೇಗಿರಲಿ, ಏನು ಅಂತ. ದೇವರಲ್ಲಿ ಕೇಳ್ಕೊಂಡಿದ್ದು ಒಂದೇ, ನನಗೆ ಎಜುಕೇಶನ್ ಇದೆ, ನಾನು ಬದುಕಬೇಕು, ನನ್ನ ಜೊತೆ ಒಂದು ಜೀವ ಇದೆ, ಅದಕ್ಕೆ ಫ್ಯೂಚರ್ ಕೊಡಬೇಕು ನಾನು, ನನ್ಗೆ ಅದಕ್ಕೆ ದಾರಿ ಮಾಡಿಕೊಡಿ ಅಷ್ಟೇ ರಿಕ್ವೆಸ್ಟ್ ದೇವರಲ್ಲಿ ನಾನು ಕೇಳ್ಕೊಂಡಿದ್ದು. ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ಯಾವುದನ್ನು ನಾನು ಎಲ್ಲಿಯೂ ಕೇಳಲಿಲ್ಲ. ನನಗೊಂದು ಒಳ್ಳೆ ನಿಯತ್ತಲ್ಲಿ ದುಡಿಯೋ ಒಂದು ವರ್ಕ್ ಕೊಡು, ಒಂದು ಕೆಲಸ ಕೊಡು ನನಗೆ, ನಾನು ಅದನ್ನು ಮಾಡ್ಕೊಂಡು ಹೋಗ್ತೀನಿ. ನಂಗೆ ಸ್ಟಾರ್ಟಿಗೆ ಹೆಂಗಂತ ಹೇಳಿದ್ರೆ, ಒಂದು ಬಾಡಿಗೆ ಮನೆ ಇದ್ದು ಬಾಡಿಗೆ ಕೊಟ್ಕೊಂಡು ಅದರಲ್ಲಿ ನಾನು ಸಂಪಾದನೆ ಮಾಡಿದಲ್ಲಿ ನನಗೂ ನನ್ನ ಮಗುಗೂ ಎಜು ಮಗುಗೆ ಎಜುಕೇಶನ್ ಕೊಟ್ಟು, ನನಗೂ ನನ್ನ ಮಗುಗೂ ಏನು ಬೇಕು ಅದನ್ನು ಮಾಡುವಷ್ಟು ದೇವ್ರು ಕೊಟ್ಟ. ಹಾಗೆ ಸಿಕ್ಸ್ ಮಂತ್ ನನಗೆ ಹಾಗೆ ಕಂಟಿನ್ಯೂ ಆಯಿತು ಅದರಲ್ಲೇ.
ಸಂತೋಷ ತಾಯಿ.
ಹಾಗೆ ಸಿಕ್ಸ್ ಮಂತ್ ಆಗ್ತಾ ಆಗ್ತಾ ಅದ್ರಲ್ಲಿ ಸ್ವಲ್ಪ ಉದ್ಯೋಗದಲ್ಲಿ ಇನ್ನೂ ಚೆನ್ನಾಗಿ ಜಾಬಲ್ಲಿ ಇಂಪ್ರೂವ್ಮೆಂಟ್ ಆಯಿತು, ಪ್ರಮೋಷನ್ ಅಂತಾಯಿತು.
ಈಗ ಜಾಬ್ ಅಂದರೆ ಈ ಈಗ ಒಂದು ಜಾಬ್, ಒಂದು ಒಂದೊಳ್ಳೆ ದುಡಿಮೆ, ಒಂದೊಳ್ಳೆ ಬದುಕಿದೆ.
ಹೌದು, ದುಡಿಮೆ ಒಳ್ಳೆ ಬದುಕಿದೆ.
ಗ್ರೇಟ್.
ನನ್ನ ಕೈಲಾದಷ್ಟು ಬೇರೆಯವರಿಗೆ ಹೆಲ್ಪ್ ಮಾಡುವಷ್ಟು ದೇವ್ರು ಕೊಟ್ಟ ನನಗೆ.
ಅಂದರೆ ನೀವು ಒಂದು ಮಾತು ಹೇಳಿದ್ರಿ, ನೀವು ಇದರಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ, ನಿಮ್ಗೆ ಖಂಡಿತ ಒಳ್ಳೇದಾಗೇ ಆಗುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀವೇ ಹೇಳ್ತೀರಾ ಅಂತ ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ಹೇಳಿದ್ದೀರಿ. ಸೊ ಅದನ್ನು ಏನೋ ಗೊತ್ತಿಲ್ಲ, ನನ್ನ ಹೌದಾ ಆಗ್ಬಹುದಾ ಅಂತ ನಾನು ಡೌಟಲ್ಲಿದ್ದೆ, ಬಟ್ ನೀವು ತುಂಬ ಕಾನ್ಫಿಡೆನ್ಸಲ್ಲಿ ಹೇಳಿದ್ರಿ ಹಾಗೇ ಆಗುತ್ತೆ ನಿಮಗೆ ಒಳ್ಳೇದು ಅಂತ.
ಇರಲಿ ತಾಯಿ, ದಟ್ ಒಂದು ಹೇಳ್ತೀನಿ, ಯಾವಾಗಲೂ ಅಷ್ಟೇ, ನೀವು ಸುಳ್ಳನ್ನಾದರೂ ಸರಿ ಒಳ್ಳೆಯದನ್ನೇ, ಅಂದರೆ ಧನಾತ್ಮಕವಾದದ್ದನ್ನು ಅದು ಸುಳ್ಳಾದರೂ ಪರವಾಗಿಲ್ಲ, ಪದೇ ಪದೇ ಹೇಳ್ತಾ ಇದ್ರೆ ಅದು ಸತ್ಯವಾಗುತ್ತೆ. ಆದರೆ ಯಾವುದನ್ನು ನೀವು ಪದೇ ಪದೇ ಹೇಳ್ತೀರಾ ಅನ್ನೋದು ಬಹಳ ಮುಖ್ಯ.
ಹೌದು ಹೌದು
ಅಂದರೆ ಸುಮ್ಮನೆ ಇಲ್ಲವಾ ನಿನಗೆ ಒಳ್ಳೇದಾಗುತ್ತೆ, ನಮಗೆ ಗೊತ್ತಿರುತ್ತೆ ತುಂಬ ಕಷ್ಟ ಇದೆ ಒಳ್ಳೇದಾಗುವುದು, ಪಾಪ ಅವರು ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇದೆ ಅಂತ. ಆದರೆ ಯಾವುದನ್ನು ನೀವು ಮನಸಾರೆ ಇಲ್ಲವಾ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಲ್ಲ, ಒಂದು ಅದು ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ನಾನು ಹಾಗೆ ಹೇಳಿದಾಗ ನನ್ನಲ್ಲೂ ಒಂದು ಧನಾತ್ಮಕತೆ, ನನ್ನಿಂದ ಆ ಮಾತು ನಿಮ್ಮ ಕಿವಿಗೆ ಬಿದ್ದಾಗ ನಿಮ್ಮಲ್ಲೂ ಒಂದು ಧನಾತ್ಮಕತೆ, ಹೌದಲ್ಲ?
ನಿಜ
ಅರ್ಥಾತ್ ಹಾರೈಕೆಗಳು, ಒಳ್ಳೆಯ ಹಾರೈಕೆಗಳು ಸುಳ್ಳಾದರೂ ಸರಿ ಒಳ್ಳೆಯದನ್ನೇ ಹೇಳಿ. ಯಾಕಂದರೆ ಆ ಸುಳ್ಳು ಸತ್ಯವಾಗಬಹುದು.
ನಿಜ
ಆ ಸುಳ್ಳು ಸತ್ಯವಾದಾಗ, ಯಾಕಂದರೆ ನಿಮ್ಮ ಹಾರೈಕೆಗಳು ಧನಾತ್ಮಕವಾಗಿದ್ದರೆ ಅದು ಮೇಲ್ನೋಟಕ್ಕೆ ಸುಳ್ಳಾಗಿರಲಿ, ನಿಮಗೂ ಗೊತ್ತಿರುತ್ತೆ ಕಷ್ಟ ಇದೆ ಅದು ಒಳ್ಳೇದಾಗುವುದು ಅಂತ. ಬಟ್ ಸುಮ್ಮನೆ ಹಾರೈಸಿ, ಯಾಕಂದರೆ ಒಳ್ಳೇದು ಹೇಳಲಿಕ್ಕೆ ಏನು ದುಡ್ಡು ಕೊಡಬೇಕಾಗಿಲ್ಲ. ಯಾರಿಗೆ ಗೊತ್ತು, ಅಶ್ವಿನಿ ದೇವತೆಗಳು ತಥಾಸ್ತು ಅಂದಾಗ ನೀವು ಹೇಳಿದ ನಾನು ನಾನು ಅದ್ರ ಮೇಲೆ ನಂಬಿಕೆ ಇಡ್ತೀನಿ.
ಹೌದು ಹಾಂ ನಿಜ
ಈಗ ನಾನೇನು ಪವಾಡ ಮಾಡೋನಲ್ಲ ಅಥವಾ ನಾನು ಜ್ಯೋತಿಷಿ ಅಲ್ಲ, ಬಟ್ ನನಗೊಂದು ಕೃಷ್ಣ ಸಂಕಲ್ಪ ಇದೆ ಅಥವಾ ನನ್ನ ಗುರುಗಳ ಹಾರೈಕೆ ಇದೆ. ನಾನು ಯಾರಾದರೂ ಬರಲಿ, ಎಲ್ಲಿ ನಾನು ಅಲ್ಲಿ ಹೇಳಿರ್ತೀನೋ ಅದು ಆಗ್ತಾ ಇದೆ ಅಂತ ಹೇಳ್ತಾ ಇದ್ನೋ ಅಥವಾ ಹೇಳ್ತಾ ಇದ್ದೀನಿ ಅಂತ ಆಗ್ತಿದೆಯೋ ಗೊತ್ತಿಲ್ಲ. ಬಟ್ ನನ್ನ ಆಸೆ ಏನಂದರೆ, ಸರಿ ನಾನು ಅವ್ರಿಗೆ ಹಾರೈಸೋಣ.
ಹ್ಞೂ
ಅದು ತುಂಬ ತಪಶಕ್ತಿ ಇರೋರೇ ಹಾರೈಸಬೇಕು ಅಂತ ಏನಿಲ್ಲ, ಅಥವಾ ಜ್ಞಾನ ಇರೋರೇ ಹಾರೈಸ್, ಅದು ಅದು ಬೇರೆ ಹಾರೈಕೆ. ಜ್ಞಾನ ಇರೋರು ತಪಶಕ್ತಿ ಇರೋರು ಅದು ಆಶೀರ್ವಾದವಾಗಿ ಪರಿಗಣಿ ಪರಿಗಣಿಸುತ್ತೆ, ಅಥವಾ ಆಗದೆ ಅಸಾಧ್ಯವಾದದ್ದು ಕೂಡ ಅಂಥವರ ಆಶೀರ್ವಾದದಿಂದ ಸಾಧ್ಯವಾಗುತ್ತೆ. ಬಟ್ ಸಾಮಾನ್ಯರಾಗಿ ನಾವು ನೀವು ಆಯಿತು ಒಳ್ಳೆಯದಾಗುತ್ತೆ ಯೋಚನೆ ಮಾಡಬೇಡ ಹಂಗೆ ಹೇಳಿದಾಗ ಏನಾಗುತ್ತೆ, ಹೇಳ್ತಾ ಇರೋ ನಮಗೂ ಒಂದು ಸ್ಫೂರ್ತಿ, ಅಥವಾ ಹೇಳ್ತಾ ಇರೋ ನಮ್ಮಲ್ಲೂ ಒಂದು ದಿವ್ಯತೆ, ಆ ಶಬ್ದವನ್ನು ಕೇಳ್ತಾ ಇರೋ ಆ ಜೀವಕ್ಕೂ ಒಂದು ಭರವಸೆ, ಹೌದಲ್ಲ?
ಹ್ಞೂ ಹೌದು.
ಹಾಗಾಗಿ ನಿಮಗೆ ನಾನಲ್ಲಿ ಹೇಳಿದ್ದೆ, ಬಟ್ ನಿಮ್ಮ ಶ್ರಮ, ನೀವು ಕಷ್ಟಪಟ್ಟಿದ್ದೀರಿ, ನೀವು ಭರವಸೆ ಇಟ್ಕೊಂಡಿದ್ದೀರಿ. ಇಲ್ಲ ಒಬ್ಬಂಟಿ ಹೆಣ್ಣು ಬದುಕುವುದು ಕಷ್ಟ ಅನ್ನೋ ಈ ಜಗತ್ತಿನ ಈ ಏನು ಸಂಪ್ರದಾಯದ ಮಾತಿನ ವಿರುದ್ಧವಾಗಿ, ಇಲ್ಲ ನಾನು ಬದುಕ್ತೀನಿ, ನನ್ನ ಮಗುವಿಗೆ ನಾನೊಂದು ಭರವಸೆಯ ಬದುಕನ್ನು ಕೊಡ್ತೀನಿ, ನಾನು ಅದಕ್ಕೆ ತಪ್ಪು ದಾರಿ ತುಳಿದಂಗೆ ಭಗವಂತನನ್ನು ನಂಬಿ ನನಗೆ ಕೊಟ್ಟ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿಕೊಂಡು ಬರ್ತೀನಿ. ಹೀಗೆ ನಾಲ್ಕು ಜನಕ್ಕೆ ನೀವು ಅನ್ನ ಕೊಡುವ ಶಕ್ತಿ ನಿಮಗೆ ಭಗವಂತ ಕೊಟ್ಟಿದ್ದಾನೆ ಅಂದಾಗ ಅದು ನನ್ನ ಆಶೀರ್ವಾದವೂ ಅಲ್ಲ, ಭಗವಂತನ ಅನುಗ್ರಹ ಅದು ಇರಬಹುದು, ಆದರೆ ನಿಮ್ಮ ಪರಿಶ್ರಮ.
ಅದು ನಿಮ್ಮ ದೊಡ್ಡತನ. ಹ್ಞೂ ಅದು ನಿಮಗೆ ಸೇರಬೇಕು, ಅದು ಯಾರಿಗೂ ಅಲ್ಲ. ಭಗವಂತ ನಿಮ್ಮನ್ನು ಇನ್ನೂ ಚೆನ್ನಾಗಿಡ್ತಾನೆ. ಹಾಂ,
ಹ್ಮ್ ನಿಜ. ಅಂದ್ರೆ ನಾವೀಗ ಒಂದ್ ಯಾವ್ದೋ ಒಂದ್ ಕೆಲಸ ಮಾಡುವಾಗ ನಿನ್ಗೆ ಆಗುತ್ತೆ ಹೋಗು, ಈ ಸಿಚುವೇಶನ್ ಅಲ್ಲಿ ಎಸ್ಪೆಷಲಿ ನಮ್ಗೆ ಏನು ಪ್ರಾಬ್ಲಮ್ ಇರುವಾಗ, ಯಾರು ನಮ್ ಪ್ರಾಬ್ಲಮ್ ಇರುವಾಗ ನಮ್ ಜೊತೆ ಯಾರೂ ಇರಲ್ಲ.
ಸತ್ಯ ಸತ್ಯ.
ಆ ಮೂಮೆಂಟ್ ಅಲ್ಲಿ ಯಾರಾದ್ರೂ ಒಂದ್ ಒಳ್ಳೆ ಮಾತು ಹೇಳಿದಾಗ ನಿಂಗ್ ಆಗುತ್ತೆ, ನೀನ್ ಮಾಡ್ತೀಯಾ, you can do it ಅಂತ ಹೇಳಿದಾಗ ಈ ನಮ್ಗೆ ಅದು ಯಾವಾಗ್ಲೂ ಲೈಫ್ ಲಾಂಗ್ ನೆನಪಿರುತ್ತೆ. ಇವ್ರು ಒಂದ್ ದಿನ ನಮ್ಗೊಂದ್ ಮಾತು ಹೇಳಿದ್ರು, ಏನ್ ಫೈನಾನ್ಷಿಯಲಿ ಯಾವ್ದೇ ಹೆಲ್ಪ್ ಆಗ್ಲಿ ಬೇರೆ ಯಾವ್ದು ಬೇಡ, ಒಂದ್ ಒಳ್ಳೆ ಮಾತು ಒಂದ್ ಕಷ್ಟದ ಸಂದರ್ಭದಲ್ಲಿ ಹೇಳಿದ್ದು ಯಾವಾಗ್ಲೂ ನೆನಪಾಗುತ್ತೆ. ಹಾಗೆ ಈ ಮೂಮೆಂಟ್ ಅಲ್ಲಿ ನಂಗೆ ನಿಮ್ಮನ್ನ ನೆನ್ಪು ಮಾಡ್ಕೋಬೇಕು ಅನ್ಸ್ತು.
ಹೌದಮ್ಮ,
ನನ್ನ ಹೌದು, ನಾನು ಓದಿದ ಕಾಲೇಜಲ್ಲಿ ನಮ್ಮ ಸರ್ ಒಬ್ರಿದ್ರು, ಅವರು ಏನೋ ಒಂದು ಸ್ಟೇಟಸ್ ಹಾಕಿದ್ರು ವಾಟ್ಸಪ್ಪಲ್ಲಿ, ಈ ಮಗುವಿಗೆ ಇಷ್ಟು ಪ್ರಾಬ್ಲಮ್ ಇದೆ, ಎಜುಕೇಶನ್ಗೂ ಏನೋ ಸ್ಪೋರ್ಟ್ಸ್ಗೆ ಏನೋ ಪ್ರಾಬ್ಲಮ್ ಇದೆ ಅಂತ. ನಾನು ದುಡ್ದಿದ್ದ ದುಡ್ಡು ನಾನು ಆ ಮಗುವಿಗೆ ಹೆಲ್ಪ್ ಮಾಡುವಷ್ಟು ದೇವ್ರು ನಂಗೆ ಇವತ್ತಿನ ದಿನ ನನ್ನ ಅಂದರೆ ಬೇರೆಯವ್ರ ಜೊತೆಗಿದ್ದು ಒಂದು ಫ್ಯಾಮಿಲಿ ಜೊತೆಗಿದ್ದು ನಾನು ಎಷ್ಟು ಹೆಲ್ಪ್ ಮಾಡ್ತಿದ್ದೀನೋ ಗೊತ್ತಿಲ್ಲ, ಒಬ್ಬಳೇ ನಿಂತು ದುಡ್ದು ಇನ್ನೊಬ್ರಿಗೆ ಒಂದು ಹೆಲ್ಪ್ ಮಾಡುವಷ್ಟು ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ. ನಾನು ಸರಿಗೆ ಹೇಳಿದ್ದು ಒಂದೇ, ನಾನು ಹಣ ಕೊಟ್ಟೆ ಅವರಿಗೆ, ಯಾವುದೇ ಕಾರಣಕ್ಕೂ ನೇಮು ಫೇಮಿಗೋಸ್ಕರ ನಾನು ಇದನ್ನು ಮಾಡ್ತಾ ಇಲ್ಲ, ಎಲ್ಲಿಯೂ ಕೂಡ ನನ್ನ ಹೆಸರನ್ನ ಮೆನ್ಷನ್ ಮಾಡಬೇಡಿ ಸರ್. ಯಾವುದೇ ಮಕ್ಕಳು ಎಲ್ಲಿ ಯಾರೇ ಆಗಲಿ, ಒಂದು ಎಜುಕೇಶನ್ ಆಗಲಿ, ಏನೇ ಪ್ರಾಬ್ಲಮ್ ಇದ್ದರೂ ದಯವಿಟ್ಟು ನಂಗೆ ಕೇಳಿ ನನಗೆ, ನಾನು ನನ್ನ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಹೆಲ್ಪ್ ಮಾಡ್ತೀನಿ ಅಂತ. Because ನನ್ನ ನಾನೇನು ದುಡ್ಡು ನನ್ಗೆ ಜಾಸ್ತಿಯಾಗಿ ಕೊಡ್ತಾ ಇರೋದಿಲ್ಲ. ನನಗೊಂದು ಆಸೆ ಇತ್ತು, ತುಂಬ ಕಷ್ಟದಲ್ಲಿರುವವರಿಗೆ ನನ್ನ ಕೈಲಾದಷ್ಟು ಮಾಡಬೇಕು ಅಂತ. ಆ ಅದನ್ನು ನಾನೀಗ ಮಾಡ್ತಾ ಇದ್ದೀನಿ. ಖಂಡಿತವಾಗಿ ನನಗೂ ಒಬ್ಬ ಮಗ ಇದ್ದಾನೆ, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಅವನಿಗೆ ಎಷ್ಟು ಬೇಕೋ ಅಷ್ಟು ನಾನು ಸೈಡಿಗಿಟ್ಟು ಬೇರೆಯವ್ರ ಮಕ್ಕಳಿಗೆ ಯಾರಿಗೆ ಎಜುಕೇಷನಲ್ಲಿ ಪ್ರಾಬ್ಲಮ್ ಇದೆ ದಯವಿಟ್ಟು ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ಇವಾಗ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೋಗ್ರಾಮಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಂಗೆ ನೀವು ತಿಳಿಸಿ, ನನ್ನ ಕೈಲಾದಷ್ಟು ನಾನು ಹೆಲ್ಪನ್ನು ಮಾಡ್ತೀನಿ. Because ಅದು ನನ್ನ ಡ್ರೀಮ್. ಅದು ನನಗೆ ಬೇರೆ ಎಲ್ಲದಕ್ಕಿಂತ ನನ್ನ ಮಗನ ಎಜುಕೇಷನು ಮತ್ತು ತುಂಬ ಪ್ರಾಬ್ಲಮಲ್ಲಿರುವವರಿಗೆ ನಂದೊಂದು ಹೆಲ್ಪ್ ಆಗಬೇಕು ಅಂತ ನನ್ನ ಆಸೆ. ಯಾವ ನೇಮ್ ಫೇಮ್ಗೆ ಎಲ್ಲಿಯೂ ಕೂಡ ನನ್ನ ಹೆಸರನ್ನು ನೀವು ಮೆನ್ಷನ್ ಮಾಡೋದು ಬೇಡ. ನನ್ನ ಆಸೆ, ನನಗೊಂದು ನೀವು ನ್ಯೂಸ್ ಕೊಟ್ಬಿಡಿ, ಇವರಿಗೆ ಇಷ್ಟು ಪ್ರಾಬ್ಲಮ್ ಇದೆ, ಏನಾದರೂ ನಿಮ್ಮ ಕೈಯಿಂದ ಆಗ್ತದಾ ಅಂತ. ದಯವಿಟ್ಟು ನಾನು ಹೆಲ್ಪ್ ಮಾಡ್ತೀನಿ.
ಸಂತೋಷ ತಾಯಿ. ಹ್ಞೂ ನಿಮ್ಮ ಮಾತೆ ಅದು ಯಾವಾಗಲೂ ಅಷ್ಟೇ. ಆ ಮಾತು ಅಥವಾ ಭರವಸೆಯ ಮಾತಿನ ಬೆಲೆ ಭರವಸೆ ಕಳ್ಕೊಂಡಿರೋರಿಗೆ ಗೊತ್ತಿರುತ್ತೆ ಅಲ್ವಾ? ಹಾಗೆ ಎಲ್ಲೂ ಔಷಧಿ ಸಿಗದೆ ಒದ್ದಾಡ್ತಿರೋ ಒಬ್ಬ ರೋಗಿಗೆ ಒಬ್ಬರು ಡಾಕ್ಟ್ರು, ಏ ನನಗೆ ಗೊತ್ತು ಕಣೋ, ನಿನಗೇನು ಸಮಸ್ಯೆ ಇದೆ ಗೊತ್ತು, ಇಂಥವ್ರು ತುಂಬ ಜನ ನಾನು ಸರಿ ಮಾಡಿದ್ದೀನಿ, don't worry, ನಾನಿದ್ದೀನಿ ಅಂತ ಹೇಳಿದಾಗ ಅವನಿಗೆ ತಕ್ಷಣ ಒಂದು ಔಷಧಿ ಸಿಕ್ಕಂಗೆ ಆಗ್ಬಿಡುತ್ತೆ, ಹೌದಲ್ಲ?
ಹೌದು.
ಯಾವಾಗಲೂ ಅಷ್ಟೇ, ಒಬ್ಬ ಡಾಕ್ಟ್ರು, ಒಬ್ಬ ವೈದ್ಯ ರೋಗಿಯ ಬಳಿ ಸುಳ್ಳಾದರೂ ಸರಿ ಭರವಸೆಯಿಂದಲೇ ಮಾತಾಡಬೇಕು.
ನಿಜ.
ಅದೇ ಧರ್ಮ. ಅಂದರೆ ಯಾವ ನಿಮ್ಮ ಸುಳ್ಳು ಧೈರ್ಯ ಕಳ್ಕೊಂಡಿರೋನಿಗೆ ಧೈರ್ಯ ತುಂಬುತ್ತೆ ಎನ್ನುವುದಾದರೆ ಆ ಸುಳ್ಳು ಕೂಡ ಧರ್ಮವೇ ಆಗುತ್ತೆ.
ಹೌದು.
ಹಾಗಾಗಿ ನಿಮ್ಮ ಬದುಕಲ್ಲೂ ಅಂಥ ಏಳು ಬೀಳಿನ ಪರಿಸ್ಥಿತಿಯಿಂದ ಬಂದಿದ್ದೀರಿ. ಇವತ್ತು ನಾಲ್ಕು ಜನಕ್ಕೆ ನನ್ನಿಂದಾದ ಸಹಾಯ ನಾನು ಮಾಡ್ತೀನಿ. ಬದುಕು ಅಂದರೆ ನಾವು ಗಂಟಿಗೆ ಕೊಡೋದಷ್ಟೇ ಅಲ್ಲ, ನಮ್ಮ ಗಂಟನ್ನು ಬಿಚ್ಚಿ ಇನ್ನೊಬ್ಬರಿಗೆ ಕೊಡುವುದಾಗಿದೆ, ಹೌದಲ್ಲ?
ನಿಜ. ಆದರೆ ನನ್ನ ಜೀವನದಲ್ಲಿ ನನ್ ನನ್ಗೆ ಯಾರು ಸಿಕ್ಕಿದ್ರೋ ಅವರೇ ನನ್ನ ಜೀವನ, ಅವರೇ ನನ್ನ ಪ್ರಪಂಚ ಅಂತ ಅಂದ್ಕೊಂಡು ಬಂದೆ. ಅವ್ರು ಮಾಡಿದ ಮೋಸ, ಅವ್ರು ಮಾಡಿದ ಸುಳ್ಳು, ಅವರ ಅವರಲ್ಲಿರುವ ಕೆಟ್ಟ ಚಟ, ಅವರು ಕೊಟ್ಟಿರುವ ಹ್ಯಾರಾಸ್ಮೆಂಟ್, ಇವುಗಳನ್ನೆಲ್ಲ ನಾನು ಸಹಿಸಿದೆ. ಬಟ್ ನಂಗೆ ಅದರಿಂದ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಇಲ್ಲ, ಅವ್ನು ಹಿಂಗೆ ತಪ್ಪು ಮಾಡ್ದ, ಅವನಿಗೆ ಯಾವ ಶಿಕ್ಷೆನೂ ಆಗಿಲ್ಲ ಇದುವರೆಗೂ, ಯಾವ ನ್ಯಾಯನೂ ಕೂಡ ದೇವರು ಅವರಿಗೆ ಅವ್ರಿಗೆ ಯಾವುದೇ ಶಿಕ್ಷೆ ಕೂಡ ಆಗಿಲ್ಲ.
ನೋಡು ತಾಯಿ, ಇಲ್ಲಿ
ಬಟ್ ನನಗೆ ದೇವರು ಒಂದು ದಾರಿ ತೋರಿಸಿದ್ದಾನೆ, ಅದಕ್ಕೆ ಸುಮ್ಮನೆ ಓಕೆ ಅಂತ.
ನೋಡವ್ವ, ಇಲ್ಲಿ ನ್ಯಾಯ ಅಂದರೆ ಮೇಲ್ನೋಟದ ದೃಷ್ಟಿಕೋನ ಏನಿದೆ ಲೋಕದಲ್ಲಿ ಅಂದರೆ, ನನಗೆ ಯಾರು ಅನ್ಯಾಯ ಮಾಡಿದ್ರೋ ಅವರು ನನ್ನ ಕಣ್ಣ ಮುಂದೆ ಶಿಕ್ಷೆ ಅನುಭವಿಸೋದು ಸಾಮಾನ್ಯವಾಗಿ ನ್ಯಾಯ ಅಂತ ಪರಿಗಣಿಸಲ್ಪಡುತ್ತೆ, ಹೌದಲ್ಲ?
ಹೌದು.
ಆದರೆ ಇನ್ನೂ ಆಳವಾಗಿ ಯೋಚನೆ ಮಾಡಿದಾಗ, ನಿನಗೆ ಯಾರು ನೋವು ಕೊಟ್ಟರು, ನಿನಗೆ ಯಾರು ನಿನ್ನ ಬದುಕನ್ನು ಹ್ಯಾರಾಸ್ಮೆಂಟ್ ಮಾಡಿದ್ರು, ನೋವು ಕೊಟ್ಟರು, ದೌರ್ಜನ್ಯ ಮಾಡಿದ್ರು ಅಥವಾ ಹಲ್ಲೆ ಮಾಡಿದ್ರು, ಈ ರೀತಿಯ ವ್ಯಕ್ತಿಗಳಿಂದ ನಿನ್ನನ್ನು ಬಿಡಿಸಿ ನಿನಗೇ ಆದ ಒಂದು ಬದುಕನ್ನು ಕಟ್ಟಿಕೊಡುವುದು ಕೂಡ ನಿನಗೆ ನ್ಯಾಯವೇ ಆಗಿದೆ, ಹೌದಲ್ಲವ?
ಹೌದು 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 ನಿಜ.
ಅರ್ಥಾತ್ ನ್ಯಾಯವನ್ನು ನೀನು ಶಿಕ್ಷೆ ಅಥವಾ ಅವರಿಂದ ಬಿಡುಗಡೆ ಇವೆರಡೂ ಕೂಡ ನ್ಯಾಯವೇ ಆಗಿರುತ್ತೆ. ಆದರೆ ಮನುಷ್ಯನ ಮನಸ್ಸು ಯಾವಾಗಲೂ ಶಿಕ್ಷೆಯ ಕಡೆನೇ ಹರಿಯುತ್ತೆ, ಹೌದಲ್ಲ?
ಹ್ಮ್. ಹೌದು.
ಆದರೆ ನಾನು ಹೇಳ್ತೀನಿ, ಯಾವ ಆಗಂತುಕರು ಅಥವಾ ಯಾವ ದುಷ್ಟರಿಂದ ಬಿಡುಗಡೆ ಸಿಕ್ಕಿ ನಿನ್ನ ಬದುಕನ್ನು ಪ್ರತ್ಯೇಕವಾಗಿ ನಿನ್ನ ಪಾಡಿಗೆ ನೀನು ಉಸಿರಾಡ್ಕೊಂಡು ನಿನ್ನ ಪಾಡಿಗೆ ನಿನ್ನ ಬದುಕನ್ನು ಬದುಕವ ಅಂತ ಭಗವಂತ ಕೊಟ್ಟ, ಅವರಿಂದ ನಿನ್ನನ್ನು ಬೇರ್ಪಡಿಸಿ ಇಲ್ಲಿಗೆ ತಂದಿಟ್ಟ ಅಂದಾಗ ಇದಕ್ಕಿಂತ ದೊಡ್ಡ ಪರಿಹಾರ ಇನ್ನೊಂದಿಲ್ಲ. ಯಾಕಂದರೆ ಆತನ ಪ್ರಾರಬ್ಧದಲ್ಲಿ ಮುಂದಿನ ಹತ್ತು ಹದಿನೈದು ವರ್ಷದ ನಂತರ ಯಾವುದೋ ಕಾಯಿಲೆಯಿಂದ ನರಳಬೇಕಿರುತ್ತೆ, ಅಥವಾ ಇವತ್ತು ನೀನು ಬಯಸ್ತಾ ಇರೋ ನ್ಯಾಯ ಮುಂದೆ ದೀರ್ಘಕಾಲದಲ್ಲಿ ಏನೋ ಆಗಬೇಕಾಗಿರುತ್ತೆ. ಬಟ್ ಅಲ್ಲಿವರೆಗೂ ನೀನು ಕಾಯ್ತಾ ಕೂರೋದು ಬೇಡ. ನಿನ್ನನ್ನು ಅವನಿಂದ ಬಿಡಿಸಿ ನಿನಗೊಂದು ಬದುಕನ್ನು ಕಟ್ಟಿಕೊಡೋದು ಕೂಡ ಇಲ್ಲಿ ನ್ಯಾಯವೇ ಆಗುತ್ತೆ. ಆದರೆ ಮನುಷ್ಯನದ್ದು ಉದ್ವೇಗದ ಮನಸ್ಥಿತಿ, ನನಗೆ ಅವನು ಹೊಡೆದ, ಅವನಿಗೂ ಕಾನೂನು ಹೊಡಿಬೇಕು, ನಾನು ಅದು ನೋಡಬೇಕು ಅನ್ನೋದು ಅವನ ಇಚ್ಛೆ, ಹೌದಲ್ಲವ?
ಹೌದು.
ಹಾಗಾಗಿ ಇಲ್ಲಿ ಆಧ್ಯಾತ್ಮಿಕ ದೃಷ್ಟಿಕೋನ ಹೇಳುತ್ತೆ, ನಿನ್ನನ್ನು ದುಷ್ಟರಿಂದ ಬೇರ್ಪಡಿಸಿ, ಅರ್ಥಾತ್ ಹೆಜ್ಜೇನು ನಿನ್ನನ್ನು ನಿನ್ನ ಮೈಗೆ ಅಂಟಿಕೊಂಡಾಗ ಅಥವಾ ನಿನ್ನನ್ನು ಓಡಿಸ್ಕೊಂಡು ಬಂದಾಗ ಆ ಹೆಜ್ಜೇನನ್ನು ಒಂದೊಂದೇ ಹಿಡಿದು ಹಿಡಿದು ನಮ್ಮ ಹುಡುಗನಿಗೂ ಕಚ್ಚುತ್ತೀಯ, ನಮ್ಮ ಹುಡುಗನು ಕಚ್ಚುತ್ತೀಯ ಅಂತ ಅವುಗಳ ಹಲ್ಲು ಮುರಿಯೋದು, ಅವುಗಳ ಮುಳ್ಳು ಮುರಿಯೋದಕ್ಕಿಂತ ಆ ಹೆಜ್ಜೇನಿನಿಂದ ನಿನ್ನನ್ನು ಬಿಡಿಸಿಕೊಳ್ಳುವುದೇ ಮೊದಲ ನ್ಯಾಯ ಆಗಿರುತ್ತೆ, ಹೌದಲ್ಲವ?
ಹೌದು.
ಹಾಗಾಗಿ ಇಲ್ಲಿ ನೀವೇನು ಕೇಳ್ತಾ ಇದ್ದೀರಿ ನನಗೆ ಅರ್ಥವಾಯಿತು. ಆದರೆ ನಿಮಗೀಗ ಸಿಕ್ಕಿರೋ ಪ್ರತ್ಯೇಕವಾದ ಒಂದು ನೆಮ್ಮದಿಯುತ ಬದುಕಿದೆಯಲ್ಲ, ಇದೇ ನ್ಯಾಯ, ಇದೇ ಮೊದಲ ಹಂತ.
ಹ್ಞೂ.
ಆನಂತರದ್ದು ಕಾಲಕ್ಕೆ ಬಿಡು.
ಹೌದು.
ಹ್ಞೂ, ನಿನಗೆ ಒಳ್ಳೇದಾಗಲಿ. ಭಾಳ ಖುಷಿಯಾಯಿತು.
ಹ್ಞೂ.
ಹಿಂದೆಂದೋ ಒಂದು ದಿನ ನಿಮ್ಮ ಕಥೆಯನ್ನು ಕೇಳಿದ್ದು ನನಗೆ ನೆನಪಿದೆ. ಆದರೆ ನಿಮ್ಮ ಇವತ್ತಿನ ಮನಸ್ಥಿತಿ ಲೋಕೋಪಕಾರಿಯಾಗಿ ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದು ನನಗನ್ನಿಸ್ತು ಎಂಥ ಟ್ರಾನ್ಸ್ಫಾರ್ಮೇಷನ್ ಅಪ್ಪ ಇದು ಅಂತ. ಇದೇ ಬದುಕು ನಿಜವಕ್ಕ ನಿಜವಾಗಿಯೂ ನಾವೆಷ್ಟು ಗಳಿಸಿದೋ ಅನ್ನೋದಕ್ಕಿಂತ ನಾವೆಷ್ಟು ಅರಳಿದೋ ಅನ್ನೋದು ಬಹಳ ಮುಖ್ಯ.
ಹಾಂ.
ಅರಳಬೇಕು. ಒಂದು ಹೂವು ಸುಗಂಧವನ್ನು ನನಗೇ ಬೇಕು ಅಂತ ಇರುತ್ತೆ, ಅದು ಅರಳುತ್ತೆ, ಆ ಸುಗಂಧ ಸುತ್ತಮುತ್ತ ಹರಡುತ್ತೆ. ನಮ್ಮ ಬದುಕು ಹಾಗೆ.
ಹ್ಞೂ.
ಅಂದರೆ ನಾವು ಅರಳದು ಅಂದ್ರೆ ಅದರ ಅರ್ಥ ಆ ಅರಳಿದ ಸುಗಂಧ ಸುತ್ತಮುತ್ತಲಿನ ಎಲ್ಲರನ್ನೂ ಸಂತೋಷವಾಗಿಡಿಸಬೇಕು. ಹ್ಞೂ, ಹಾಗೆ ನಿಮ್ಮ ಬದುಕು ಕೂಡ ಅರಳಿ, ನಿಮ್ಮ ಮಗನ ಬದುಕು ಉಜ್ವಲವಾಗಲಿ.
ಹ್ಞೂ. ಹ್ಞೂ.
ಒಬ್ಬ ತಾಯಿಯಾಗಿ ನಿಮಗೆ ಅಷ್ಟೊಂದು ಪ್ರಬುದ್ಧತೆ ಭಗವಂತ ಕೊಟ್ಟಿದ್ದಾನೆ, ನಿಮ್ಮ ಮಾತಲ್ಲಿ ಅರ್ಥವಾಗುತ್ತೆ. ನಿನಗೆ ಒಳ್ಳೇದಾಗಲಿ ತಾಯಿ. ಪರೋಪಕಾರವನ್ನು ಉಳಿಸ್ಕೊ, ಇನ್ನೂ ಕೈಲಾದಷ್ಟು ಮಾಡ್ತಾ ಹೋಗು ನಿನ್ನ ಮಕ್ಕಳಿಗೆ. ಅದರಿಂದ ಆ ಪುಣ್ಯ ನಿನಗೂ ನಿನ್ನ ಮಕ್ಕಳಿಗೂ ಪ್ರಾಪ್ತವಾಗುತ್ತೆ. ಎಲ್ಲೂ ಭಗವಂತ ಕೈ ಬಿಡುವುದಿಲ್ಲ. ಅರ್ಥವಾಯ್ತಲ್ಲ?
ಹ್ಞೂ. ಹೌದು.
ಹ್ಞೂ, ನಿನಗೊಳ್ಳೇದಾಗ್ಲವ.
ಹ್ಞೂ. Thank you.
ನೋಡಿ, ಇಂಥ ವಿಚಾರಗಳು ಬಂದಾಗ ಪಾಪ ಅವರು ಹೇಳ್ತಿದ್ದಾರೆ, ನನಗೆ ನನ್ನ ಬದುಕಲ್ಲಿ ಬಂದ ಒಬ್ಬ ಪುರುಷ, ಅಂದರೆ ಅವರೊಬ್ಬರು ಪ್ರತ್ಯೇಕವಾಗಿ ಒಬ್ಬ ಪುರುಷನ ಬಗ್ಗೆ ಮಾತಾಡ್ತಿದ್ದಾರೆ, ಗೊತ್ತಾಗುತ್ತಲ್ಲ ಮಾತಲ್ಲಿ. ನನಗೆ ಚಿತ್ರಹಿಂಸೆ ಕೊಟ್ಟ, ನನ್ನ ಬದುಕನ್ನು ತುಂಬ ಅಯೋಮಯ ಸ್ಥಿತಿಗೆ ತಗೊಂಡು ಹೋಗ್ಬಿಟ್ಟ, ಆತನಿಗೇನು ಶಿಕ್ಷೆ ಆಗಲಿಲ್ವಲ್ಲ ಅಂತ ಹ್ಞೂ ಅನಿಸುತ್ತೆ. ಕೆಲವೊಮ್ಮೆ ಹಂಗೆ ಅನಿಸೋದು ಹೌದು. ಆದರೆ ನಾನು ನ್ಯಾಯದ ಇನ್ನೊಂದು ಆಯಾಮವನ್ನು ತಿಳಿಸ್ಕೊಟ್ಟಿದ್ದೀನಿ ತಾಯಿ. ಅವನಿಗೆ ಶಿಕ್ಷೆಯಾಗುವುದು ನ್ಯಾಯದ ಒಂದು ಮುಖವಾದರೆ, ಅಂಥವರಿಂದ ಬಿಡುಗಡೆಯಾಗಿ ನಿಮ್ಮ ಬದುಕನ್ನು ಸ ನೆಮ್ಮದಿಯಿಂದ ಬದುಕಲಿಕ್ಕೆ, ಅವರಿಂದ ಯಾವುದೇ ಕಿರುಕುಳ ಇಲ್ಲದೆ, ಅವರಿಂದ ಯಾವುದೇ ಬ್ಲ್ಯಾಕ್ ಮೇಲ್ ಬೆದರಿಸುವಿಕೆ ಇಲ್ಲದೆ ನಿನ್ನ ಬದುಕನ್ನು ನೀನು ಪ್ರ ಪ್ರತ್ಯೇಕವಾಗಿ ಬದುಕಲಿಕ್ಕೊಂದು ದಾರಿ ಆಯ್ತಲ್ಲ, ಅದು ಕೂಡ ನ್ಯಾಯವೇ ಹೌದು ಅಂತ. ಎರಡು ಥರ ನ್ಯಾಯ, ಹೌದಲ್ಲ? ಹ್ಞೂ, ಒಳ್ಳೆಯದಾಗಲಿ. ನೋಡಿ, ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು, ನನಗೆ ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು ಅಂತ ಆಸೆ ಇದೆ, ದಯವಿಟ್ಟು ಅಂಥದ್ದೇನಾದರೂ ಇದ್ರೆ ಹೇಳಿ, ಎಲ್ಲ ನಾನೇ ಮಾಡಿಬಿಡ್ತೀನಿ ಅಂತ, ನನ್ನ ಕೈಲಾದಷ್ಟು ಮಾಡ್ತೀನಿ ಅಂತ. ಮಹಾತಾಯಿ. ಹ್ಞೂ, ನನಗಿಂಥವ್ರು ನೋಡಿದಾಗ ಕೈ ಎತ್ತು ಮುಗಿಬೇಕು ಅನಿಸುತ್ತೆ. ನಿನಗೆ ಒಳ್ಳೇದಾಗಲವ, ಇನ್ನೊಬ್ಬರಿಗೆ ಕೊಡುವ ಶಕ್ತಿ ಭಗವಂತ ನಿನಗೆ ಹೆಚ್ಚಿಗೆ ಕೊಡಲಿ. ಅಂದರೆ ಲಕ್ಷ್ಮಿ ಲಕ್ಷ್ಮಿ ಒಲಿಬೇಕು ನಿನಗೆ, ಆಗ ನೀವು ಇನ್ನೊಬ್ಬರಿಗೆ ಕೊಡ್ತೀರಾ. ಕೆಲವೊಬ್ಬರಿಗೆ ಲಕ್ಷ್ಮಿ ಬಂದಾದ ಮೇಲೆ ಬದಲಾದವರಿದ್ದಾರೆ. <laughs> ಲಕ್ಷ್ಮಿ ಬಂದಾದ ಮೇಲೆ ಬದಲಾದವರಿದ್ದಾರೆ. ಸರಿ, ಆಯಿತು, ನಿಮಗೆಲ್ಲ ರೀತಿಯಲ್ಲೂ ಏಳಿಗೆ ಆಗಲಿ.
ಇನ್ನೂ ಹೆಚ್ಚು ಒಳ್ಳೆಯದಾಗಲಿ ನಿಮಗೆ, ಶುಭವಾಗಲಿ.